ಆಲೂಗಡ್ಡೆನ ಈ ರೀತಿ ಪೀಲ್ ಮಾಡಿಕೊಂಡು ಈ ಥರ ಇವಾಗಿದು ತೊಳೆದಿರೋ ಆಲೂಗಡ್ಡೆ ಸ್ವಲ್ಪ ಒಂದು 5 ನಿಮಿಷ ನೆನೆಸ್ಬೇಕು. ಇದಕ್ಕೆ ಇವಾಗ ಚಿಕನ್ ಕಬಾಬ್ ಪೌಡರ್ ಹಾಕ್ತೀನಿ. ತುಂಬ ಪೌಡ್ರ್ ಹಾಕ್ಬಾರ್ದು, ಯಾಕಂದರೆ ಬರೀ ಕಬಾಬ್ ಪೌಡ್ರ್ ಹಾಕಿನೂ ಕರಿಬೋದು. ನಮ್ಮ ಮನೇಲಿ ಕಾರ್ನ್ಫ್ಲೋರ್ ಪೌಡರ್ ಇದೆ, ನಾನು ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಹಾಗಾಗಿ ಬರೀ ಕಬಾಬ್ ಪೌಡ್ರ್ ಹಾಕೋದಾದರೆ ತುಂಬ ಕಡಿಮೆ ಹಾಕಬೇಕು. ಇಷ್ಟು ಇಷ್ಟು ಹಾಕಿದರೆ ಸಾಕಾಗುತ್ತೆ. ಉಪ್ಪು ಕೂಡ ಅದರಲ್ಲೇ ಇರುತ್ತೆ, ನಾವು ಎಕ್ಸ್ಟ್ರಾ ಉಪ್ಪು ಹಾಕೋದು ಬೇಡ. ಬಟ್ ನಾನು ಕಾರ್ನ್ಫ್ಲವರ್ ಪೌಡ್ರ್ ಹಾಕ್ತಿರೋದ್ರಿಂದ ಸ್ವಲ್ಪ ಜಾಸ್ತಿ ಕಬಾಬ್ ಪೌಡ್ರ್ ಹಾಕ್ತಾಯಿದ್ದೀನಿ. ಇವಾಗ ಇದಕ್ಕೆ ಒಂದೆರಡು ಸ್ಪೂನ್ ಕಾರ್ನ್ಫ್ಲೋರ್ನ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ಉಪ್ಪು, ಖಾರ, ಮಸಾಲೆ ಎಲ್ಲ ಚೆನ್ನಾಗಿ ಹೀರ್ಕೊಂಡಿದೆ ಆಲೂಗಡ್ಡೆ. ಹೈ ಫ್ಲೇಮಲ್ಲಿ, ಸ್ಟಾರ್ಟಿಂಗ್ ಹೈ ಫ್ಲೇಮಲ್ಲಿ ಇಟ್ಕೋಬೇಕು, ಯಾಕಂದರೆ ಕ್ರಿಸ್ಪಿ ಬರಬೇಕದು. ನಂತರ ಲೋ ಫ್ಲೇಮಲ್ಲಿ ಕರ್ಕೋಬೋದು. ಇದಿವಾಗ ಕರೆದಿದೆ. ಸ್ಟಾರ್ಟಿಂಗ್ ಹೈ ಫ್ಲೇಮಲ್ಲಿ ಇಟ್ಟಿದೆ, ಆಮೇಲೆ ಲೋ ಫ್ಲೇಮಲ್ಲಿ ಕರಿತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಕರಿಯೋದ್ರಿಂದ ಕ್ರಿಸ್ಪಿ ಬರುತ್ತೆ ಮತ್ತು ಕಲರ್ ಕೂಡ you can see.